ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಬಂದ್ ಕರೋ, নো নিড সংখ্যালঘু মোর্চা। ভালো থাকুন, জয় শ্রীরাম।
ನಾನು ರಾಷ್ಟ್ರೀಯವಾದಿ ಮುಸ್ಲಿಮರ ಬಗ್ಗೆ ಹೇಳ್ತಿದ್ದೆ, ನೀವು ಮಾತ್ರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾ ಇದ್ರಿ. ಆದ್ರೆ ಇನ್ಮುಂದೆ ನಾನು ಹಾಗೆ ಹೇಳಲ್ಲ. ಇನ್ಮುಂದೆ ನಾನು ಹೇಳೋದು, ಯಾರು ನಮ್ಮ ಜೊತೆಗಿದ್ದಾರೋ ನಾವು ಅವರ ಜೊತೆಗೆ. ಈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಬಂದ್ ಮಾಡಿ. ಈ ಮೈನಾರಿಟಿ ಮೋರ್ಚಾಗಳ ಅಗತ್ಯ ನಮ್ಮ ಪಕ್ಷಕ್ಕಿಲ್ಲ. ಜೈ ಶ್ರೀರಾಮ್.
হিন্দু বাঁচাবো, সংবিধান বাঁচাবো। আমিও বলেছি রাষ্ট্রবাদী মুসলিম, আপনারাও বলেছেন সবকা সাথ সবকা বিকাশ। আর বলবো না, বলবো जो हमारे साथ हम उनका साथ।
ಹೀಗೆ ಹೇಳಿದ್ದು ಪಶ್ಚಿಮ ಬಂಗಾಳದಲ್ಲಿ ವಿಪಕ್ಷ ನಾಯಕ ಬಿಜೆಪಿಯ ಹಿರಿಯ ಮುಖಂಡ ಸುವೆಂದು ಅಧಿಕಾರಿ. ಈ ಪ್ರಾಮಾಣಿಕ, ನೇರ, ನಿಷ್ಠುರ ಅನಿಸಿಕೆಗಾಗಿ ಸುವೆಂದು ಅಧಿಕಾರಿ ಅವರನ್ನ ಅಭಿನಂದಿಸಲೇಬೇಕು. ಅವರು ಈ ವಿಚಾರದಲ್ಲಿ ಯಾವುದೇ ಇಬ್ಬಂದಿತನ ಪ್ರದರ್ಶನ ಮಾಡಿಲ್ಲ, ಸುಳ್ಳು ಹೇಳಲೇ ಇಲ್ಲ. ಸಾಮಾನ್ಯವಾಗಿ ರಾಜಕಾರಣಿಗಳು ತೋರಿಸೋ ನಯ ನಾಜೂಕುತನವನ್ನು ಅವರು ತೋರಿಸಿಲ್ಲ. ತಾನು ನಂಬುವ, ತಾನು ಪ್ರತಿಪಾದಿಸುವ ಸಿದ್ಧಾಂತವನ್ನ ನೇರವಾಗಿ ಯಾವುದೇ ಮುಲಾಜಿಲ್ಲದೆ ಸುವೆಂದು ಅಧಿಕಾರಿ ಹೇಳಿದ್ದಾರೆ. ಅದಕ್ಕಾಗಿ ಅವರು ಅಭಿನಂದನೆಗೆ ಅರ್ಹರು. ಅವರು ಅವರ ಪಕ್ಷದ ಪರಮೋಚ್ಚ ನಾಯಕರು ಹೇಳಿದ ಹಾಗೆ ಒಂದ್ ಕಡೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ, ಮತ್ತೊಂದ್ ಕಡೆ ಮಟನ್ ಮಂಗಳಸೂತ್ರ ಮಸೀದಿ ಅಂತ ಹೇಳಿಲ್ಲ. ಒಂದ್ ಕಡೆ ಹಿಂದೂ ಮುಸ್ಲಿಂ ಅಂತ ತಾರತಮ್ಯ ಮಾಡಿದ ದಿನ ರಾಜಕೀಯದಲ್ಲೇ ಇರೋದಿಲ್ಲ ಅಂತ ಹೇಳಿ, ಮತ್ತೊಂದ್ ಕಡೆ ಗಲಭೆ ಮಾಡೋರನ್ನ ಅವರ ಉಡುಪಿನಿಂದಲೇ ಗುರುತಿಸಬಹುದು ಅಂತ ಹೇಳಿ ಶಾಕ್ ಕೊಡ್ಲಿಲ್ಲ. ಒಂದ್ ಕಡೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಧರ್ಮದ ಆಧಾರದಲ್ಲಿ ತಾರತಮ್ಯಕ್ಕೆ ಅವಕಾಶವೇ ಇಲ್ಲ ಅಂತ ಹೇಳಿ, ಮತ್ತೊಂದು ಕಡೆ ಮುಸ್ಲಿಮರನ್ನ ನುಸುಳುಕೋರರು ಅಂತ ಕರೆದು ಆಘಾತ ನೀಡಲಿಲ್ಲ. ಒಂದ್ ಕಡೆ ನನಗೆ ಈ ದಿನ ಮುಸ್ಲಿಮರ ಮನೆಯಿಂದ ಬಿರಿಯಾನಿ ಬರ್ತಿತ್ತು ಅಂತ ಹೇಳಿ, ಮತ್ತೊಂದ್ ಕಡೆ ರಂಜಾನ್ನಲ್ಲಿ ಇಡೀ ದಿನ ವಿದ್ಯುತ್ ಸರಬರಾಜಿದ್ರೆ ದೀಪಾವಳಿಗೂ ಇರಬೇಕು ಅಂತ ಹೇಳಿ ಆಶ್ಚರ್ಯ ಮೂಡಿಸ್ಲಿಲ್ಲ. ಒಂದ್ ಕಡೆ ಅಲ್ಲಾಹನ 99 ಹೆಸರುಗಳಲ್ಲಿ ಯಾವುದೂ ಹಿಂಸೆಯನ್ನ ಪ್ರತಿನಿಧಿಸೋದಿಲ್ಲ ಅಂತ ಭಾಷಣ ಮಾಡಿ, ಮತ್ತೊಂದ್ ಕಡೆ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ಹಿಂಸೆಗೆ ಪ್ರಚೋದಿಸೋರನ್ನ ಟ್ವಿಟರ್ನಲ್ಲಿ ಫಾಲೋ ಮಾಡಲಿಲ್ಲ. ವಿಶೇಷ ಅಂದ್ರೆ ಈ ಸುವೆಂದು ಅಧಿಕಾರಿ ಬಿಜೆಪಿಯಿಂದಲೇ ರಾಜಕೀಯ ಶುರು ಮಾಡಿದವರಲ್ಲ. 4 ವರ್ಷಗಳ ಹಿಂದಿನವರೆಗೆ ಇವರು ತೃಣಮೂಲ ಕಾಂಗ್ರೆಸ್ನಲ್ಲಿ ಇದ್ದವರು. ಅಲ್ಲಿರುವಾಗ ಶಾರದಾ ಹಗರಣದಲ್ಲಿ ಹೆಸರು ಕೆಡಿಸಿಕೊಂಡವರು, ಅದಕ್ಕಾಗಿ ಸಿಬಿಐ ತನಿಖೆಯನ್ನು ಎದುರಿಸಿದವರು. ಆಮೇಲೆ 2020ರಲ್ಲಿ ಬಿಜೆಪಿ ಸೇರಿ ಅದರ ವಾಷಿಂಗ್ ಮೆಷಿನ್ ನಲ್ಲಿ ಪರಿಶುದ್ಧವಾಗಿ ಬಂದವರು. ಈಗ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯ ನಂಬರ್ 1 ನಾಯಕ. ಇಂತಹ ಸುವೆಂದು ಅಧಿಕಾರಿ ಈಗ RSSನ ಸಿದ್ಧಾಂತವನ್ನ ಮೋದಿ ಮತ್ತು ಅಮಿತ್ ಶಾ ಅವರಿಗಿಂತಲೂ ನೇರವಾಗಿ, ನಿಷ್ಠುರವಾಗಿ, ಗಟ್ಟಿಯಾಗಿ ಪ್ರತಿಪಾದಿಸ್ತಾ ಇದ್ದಾರೆ. ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಹೋಗೋ ಮಾತೆಲ್ಲ ಬೇಕಾಗಿಲ್ಲ, ಅದು ನಮ್ಮ ಸಿದ್ಧಾಂತ ಅಲ್ಲ. ಯಾರು ನಮ್ಮ ಸಿದ್ಧಾಂತವನ್ನು ಒಪ್ಪಿ ನಮ್ಮನ್ನ ಹಿಂಬಾಲಿಸ್ತಾರೋ, ನಮ್ಮ ಗುಲಾಮರಾಗಿ ಬದುಕ್ತಾರೋ, ನಾವು ಹೇಳಿದ ಹಾಗೆ ಕೇಳ್ಕೊಂಡು ಬಿದ್ದಿರ್ತಾರೋ ಅವರು ಓಕೆ. ಎಲ್ರಿಗೂ ಸಮಪಾಲು, ಎಲ್ರಿಗೂ ಸಮಬಾಳು ಅನ್ನೋದೆಲ್ಲ ಆಗ ಹೋಗೋ ಮಾತಲ್ಲ ಅಂತ ಪ್ರಾಮಾಣಿಕವಾಗಿ ಹೇಳಿದ್ದಾರೆ ಸುವೆಂದು ಅಧಿಕಾರಿ. ಈ ಪ್ರಾಮಾಣಿಕ ನಿಲುವಿಗಾಗಿ ಅವರನ್ನ ಅಭಿನಂದಿಸಬೇಕು. ಪ್ರಶ್ನೆ ಇರುವುದು ಬಿಜೆಪಿ ನಾಯಕ ಸುವೆಂದು ಅಧಿಕಾರಿ ಯಾಕೆ ಹೀಗೆಲ್ಲ ಅಸಹಿಷ್ಣುವಾಗಿ ಮಾತಾಡಿದ್ರು ಅನ್ನೋದಲ್ಲ.
ಪ್ರಶ್ನೆ, ಇದೇ ಸುವೆಂದು ಅಧಿಕಾರಿ 4 ವರ್ಷ ಹಿಂದಿನವರೆಗೆ ತೃಣಮೂಲ ಕಾಂಗ್ರೆಸ್ನಲ್ಲಿ ಜಾತ್ಯತೀತ ನಾಯಕ ಅಂತ ಗುರುತಿಸಿಕೊಂಡಿದ್ರು. ಈಗ ಬಿಜೆಪಿಗೆ ಬಂದ ಮೇಲೆ ಅವರ ನಿಜ ಬಣ್ಣ ಬಯಲಾಗಿದೆ. ಇಂಥದ್ದೇ ತಥಾಕಥಿತ ಅಥವಾ ಸೋಕಾಲ್ಡ್ ಜಾತ್ಯತೀತ ನಾಯಕರು ಕಾಂಗ್ರೆಸ್ ಸೇರಿದಂತೆ ಬಿಜೆಪಿಯೇತರ ಪಕ್ಷಗಳಲ್ಲಿ ಅದೆಷ್ಟು ಮಂದಿ ಇರಬಹುದು? ಅವರನ್ನ ಜಾತ್ಯತೀತ ನಾಯಕರು ಅಂತ ನಂಬಿದ ಜನರ ಗತಿ ಏನು? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.